ಸೀರಿಯಲ್ಲು ನೋಡೋಕೆ ಬಿಡ್ತಾ ಇಲ್ಲ ಅಂತ ಆಂಟಿಗಳೆಲ್ಲ ಸೇರಿ ಆರ್ ಸಿ ಬಿ ಸೋಲ್ಲಿ ಅಂತ Mata mantra ಏನಾದರೂ ಮಾಡಿದಾರ? ಇಂಥ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಣುವಂತ ಕಟ್ಟ ಕಡೆಯ ಪ್ರಶ್ನೆ R C B prank. Mata mantra ಮಾಡಿದ್ರಂತೆ ಆರ್ ಸಿ.
ಏಯ್ ಎತ್ತ ನಿನ್ನ ಅಕ್ಕ ಸೀರಿಯಲ್ ನೋಡಕ್ ಬಿಡ್ತಾ ಇಲ್ಲ ಅಂದ್ಬಿಟ್ಟು ನಾನ್ ಮಾಟ ಮಾತ್ರ ಮಾಡ್ಕೊಡ್.
ಅಮ್ಮ, ಆರ್ ಸಿ ಬಿ ಗೆಲ್ಬೇಕಾ ಸೋಲ್ಬೇಕಾ?
ಹೋಗೋ.
ಹೋಗೋ ಗಾಡಿನ. ಅಮ್ಮ ಯಾಕೆ ಅಮ್ಮ ಯಾಕೆ ದ್ರೋಹ ಮಾಡಿದ್ರಿ ಹೇಳಿ?
Oh shit!
ನಾವು ಏಳು ಕೋಟಿ ಕನ್ನಡಿಗರು ಏನು ದ್ರೋಹ ಮಾಡಿದ್ರಿ ಅಲ್ವಾ? ಜೋರ ಮಾತಾಡಿ ಅಮ್ಮ.
ಏನಾಯ್ತು?
ಇಲ್ಲಿ ನೋಡಿ, ಆ ಹುಡುಗ ಪಾಪ, ಇವರು ಆರ್ ಸಿ ಬಿ ಇವರು ಚೇರ್ಮನ್ರು, ಆರ್ ಸಿ ಬಿ ಸೋಲ್ಲಿ ಅಂದ್ಬಿಟ್ಟು ನೀವು Mata mantra ಮಾಡಿದಿರ ಅಂತೆಲ್ಲ.
ಯಾರು ಹೇಳಿದ್ದು ಕರ್ಕೊಂಬಂದ್ರೆ?
ಇವ್ರು ಬನ್ನಿ ಸರ್, ಇಲ್ಲೇ ಇದಾರೆ, ಇಲ್ಲೇ ಇದಾರೆ ನೋಡಿ,
ಅಲ್ಲ ಕರ್ಕೊಂಬಂದ್ರೆ ಇಲ್ಲಿ ನಾವು ಮಾಟ
ಇವರೇ ಇವರೇ ಹೇಳಿದ್ದು.
ಇವ್ರೇನಾ? ಅದು ತೋರಿಸಿ ಸರ್, ಅದು ಕೊಟ್ರಲ್ಲ
ಏನ್ ಮಾಟ ಮಾತ್ರ
ನೋಡಿ,
ಎಲ್ಲಿ
ನೀವು ಮಾಡಿ ಕೊಟ್ರಂತಲ್ಲ ಆರ್ ಸಿ ಬಿ ಸೋಲ್ಲಿ ಅಂತ.
ಒಂದ್ ತಿಂಗಳು ಮುಂಚೆ ಕೊಟ್ಟಿದ್ರು,
ಒಂದ್ ತಿಂಗಳು ಮುಂಚೆ ಕೊಟ್ಟಿರೋದು ಈ ತರ ಆಯ್ತಾ?
ಅಲ್ಲ, ಈ
ಬೇಕಾ ಏನಾದ್ರು ಬೆಳ ಬೆಳಗ್ಗೆ ನನ್ನ ಕೈಯಲ್ಲಿ ಇಬ್ರಿಗೂನು
ಫ್ರಿಜ್ಜಲ್ಲಿ ಇಕ್ಕಿದ್ದೆ,
ಅರ್ಥ ಆಗಿಲ್ಲ.
ಇಬ್ರಿಗೂ ಬೆಳ ಬೆಳಗ್ಗೆ ಏನಾದ್ರು ಬೇಕಾ ನನ್ನ ಕೈಯಲ್ಲಿ?
ಇಲ್ಲ ಇಲ್ಲ, ಇದು ತಪ್ಪು.
ಮತ್ತೆ ಏನ್ ತಪ್ಪು? ಯಾವಾಗ ಕೊಟ್ಲು ನಿನ್ಗೆ?
ಆ್ಯಕ್ಚುಲಿ ನಿಮ್ಮ ನೀವು ಸೀರಿಯಲ್ ನೀವು ಮನೇಲಿ ನೋಡಕ್ ಬಿಡ್ತಾ ಇಲ್ಲ ಅಂತ ನೀವು Mata mantra ಮಾಡಿದ್ರಂತೆ ಆರ್ ಸಿ ಮಾಡಿದ್ರಂತೆ ಆರ್ ಸಿ.
ಹಾ ಏಯ್ ಎತ್ತ ನಿನ್ನ ಅಕ್ಕ, ಏಯ್ ಎತ್ತ ನಿನ್ನ ಅಕ್ಕ ಸೀರಿಯಲ್ ನೋಡಕ್ ಬಿಡ್ತಾ ಇಲ್ಲ ಅಂದ್ಬಿಟ್ಟು ನಾನ್ ಮಾಟ ಮಾತ್ರ ಮಾಡ್ಕೊಟ್ನ. ಬೇಕಾ ಏನಾದ್ರು ಕೆರ್ದಾಗ?
ಫ್ರಿಜ್ಜಲ್ಲಿ ಇಟ್ಟಿದ್ದೆ,
ಹಾ
ಹಾ ಹಾ ಅಲ್ಲಿಂದ ನಾನ್ ನಿಂಬೆಹಣ್ಣು ಕೊಡಿಸ್ಬಿಟ್ಟು ನೀನು ಕೊಟ್ಟೆ ನನ್ಕ.
ಇವತ್ತು ತಗೊಬಂದಿದ್ದು ನಾನು.
ಹೆಂಗೈತೆ ನಿಂಕ?
ಇವರೇ ಮಾಡ್ಕೊಟ್ಟಿದ್ದೆಲ್ಲ.
ಹಾ ಫೋನ್ ಮಾಡಿ ಕರೀಲ, ಇಲ್ಲೇ ಇದ್ದಾರ ಪೊಲೀಸರು. ಹ್ಮ್ ನಾನೇ ಮಾಡ್ಕೊ.
ಸರ್, ಏನಿದು ಈ ಥರ ದೌರ್ಜನ್ಯ ಮಾಡ್ತಾವ್ರೆ ನಮ್ಮ ಮೇಲೆ?
ಹಾ ನೀ ದೌರ್ಜನ್ಯ ಮಾಡಕತ್ತ, ನಾನ್ ನಿಂಬೆಹಣ್ಣು ಪೊಣ್ಸ್ಕೊಂಬಂದ್ ನಾನ್ ದೌರ್ಜನ್ಯ ಮಾಡ್ತಾ ಇದ್ದೀನಿ. ಹ್ಮ್ ತಿಂತೀರ
ಸರ್, ನಿಮಗೆ ಪಕ್ಕ ಕನ್ಫರ್ಮ್ ಇವರೇ ಕೊಟ್ಟಿದ್ದು?
ಇವ್ರೇ ಇವರೇ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಇವರೇ.
ಏನು ಅದನ್ನ ನಾನ್ ಕೊಡಿಸ್ಕೊಟ್ಟು Mata mantra ಮಾಡ್ಕೊಟ್ನೆ.
ಹ್ಮ್
ಕಿತ್ತೋಗ್ಬಿಡ್ತೈತೆ ಪರ್ಕೆ ಚಪ್ಪಲಿ ಎರಡೂನು.
ಇದು ಕೊಟ್ಬಿಡಿ ಸರ್.
ಮನೇಲಿ ಮಾಡ್ಕೊಂಡು ತಿನ್ನಕ್ಕೆ ಟೈಮ್ ಇರಲ್ಲ, Mata mantra ಮಾಡ್ಕೊಡೋದು.
ಸರ್ ಆ್ಯಕ್ಚುಲಿ ಏನಂದರೆ ಈ ಆರ್ ಸಿ ಬಿ ಗೆಲ್ಲಕ್ಕೆ ಕಾರಣ ಯಾರು ಹೇಳಿ?
ಹ್ಮ್
ನಾನೇ
ಗೆಲ್ಲಕ್ಕೆ
ಇಲ್ಲ
ಹೌದು ಹೌದು, ಸೋಲ ಕಾರಣ ಅವರೇ.
ಅಲ್ವಾ? ಹೌದಾ?
ಚಾಲೀಸ್ ರೂಪಾಯಿ.
ಛೇ ಛೇ ಛೇ, ಎಂಥ ಟೈಮಲ್ಲಿ ಎಂಥ ಕೆಲಸ ಆಗುತ್ತಲ್ಲ ಸರ್.
ಅದಕ್ಕೆ ಬಿಡದೇ ಇರೋ ಮ್ಯಾಚ್ಗಳು ಸೋಲ್ತಾವ್ರ ಅವರು.
ಹೌದು, ಎಲ್ಲ ಸೋಲ್ತವ್ರಲ್ವಾ ಆ್ಯಕ್ಚುಲಿ.
ಕರೆಕ್ಟಾಗಿ ಮಾಡಿ ಮಾಡ್ಕೊಟ್ಬಿಟ್ಟಿದ್ರೆ ಅದು ಗೆದ್ಬಿಡೋರು.
ಹೌದು, ಹಾಂ ಹಾಂ, ಹೌದು, ಸೋಲ್ತಾನೆ ಇದೆ, ಎಲ್ಲ ಮ್ಯಾಚ್ ಸೋಲ್ತಾ ಇದ್ದೀರಲ್ಲ.
ಇವಾಗ ಅವ್ರು ಕರೆಕ್ಟಾಗಿ ಮಾಡ್ಕೊಡ್ಲಿಲ್ಲ, ಒಂದ್ರ ಮೇಲೆ ಒಂದೊಂದು ಬೀಳ್ತಾನೆ ಇದೆ. ಎಲ್ಲ ಮ್ಯಾಚ್ ಒಂದೇ ಒಂದು ಗೆದ್ದಿದ್ದು.
ಹಾಂ ಹಾಂ, ಮೊನ್ನೆನೇ ಗೆದ್ದಿರೋದೊಂದು.
ಇವಾಗ ಮೊನ್ನೆ ಮೊನ್ನೆ ತಾನೇ ಮತ್ತೆ ಒಂದು ಗೆದ್ರು. ಇವಾಗ ಇನ್ನ ಇವತ್ತೊಂದು ಇವತ್ತೊಂದು ಐತೆ ಮ್ಯಾಚು.
ಓಕೆ ಓಕೆ ಓಕೆ, ಇವತ್ತು ಸೋಲ್ತಾರಾ ಗೆಲ್ತಾರಾ ಸರ್?
ಇವತ್ತು ಅದೇ ಗೊತ್ತಿಲ್ಲ, ನೋಡ್ಬೇಕು. ಇವ್ರೇನೋ ಸ್ವಲ್ಪ ಕರೆಕ್ಟಾಗಿ ಮಾಡ್ಕೊಟ್ರೆ ಗೆದ್ಬಿಡ್ತಾರೆ, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಹಾಂ ಹಾಂ ಹಾಂ, ಹೌದಾ?
ಹ್ಮ್ ನಾನು ಜೋಪಾನಾಗಿ ಇಟ್ಟಿದ್ದೆ ಅದು ಫ್ರಿಜ್ಜಲ್ಲಿ.
ಓಕೆ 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 ಸರ್, ತುಂಬ ಪವರ್ ಇದೆ ಅನ್ಸುತ್ತೆ.
ಅವರು ಹೇಳಿದ್ರು ಹೇಳಿದ್ರು ನನಗೆ ಈ ಥರ ಹೋಗಿ ಫ್ರಿಜ್ಜಲ್ಲಿ ಇಡು ಹಂಗೆ ಹಿಂಗೆ ಅಂತ.
ಹೌದಾ? ತುಂಬ ಪವರ್ ಇದ್ದಂಗಿದೆ ಅಲ್ವಾ ಸರ್?
ಹ್ಮ್ ಫೋನ್ ಮಾಡ್ತಾರೆ.
ಬಹಳ ಪವರ್ ಇದೆ.
ನಾವು ತಮಾಷೆ ಮಾಡಿದಮ್ಮ, ಅಲ್ಲಿ ನಮ್ಮ ಕ್ಯಾಮ್ರಾ ಇದೆ,
ಮತ್ತೆ ನೀವೇನ್ ಸರ್ ಬಂದು ಈ ತರ ಕೇಳ್ತೀರಲ್ಲ, ನಮ್ಗೇನ್ ಭಯ ಆಗಲ್ಲ?
ಅಲ್ಲಿ ನೋಡಿ.
ನಾನ್ ನಮ್ಮ ಮಗನ್ ಫೋನ್ ಮಾಡಿ
ಇದು ಇದೇನಿಲ್ಲ, ಇದಿಲ್ಲ, ಇದು ನಾವೇ ತಗೊಂಡಿದ್ದು.
ನಾವೇ ಪಡ್ಸ್ಕೊಂಡು
ಈ ತರ ಭಯ ಇಡ್ಬೇಡಿ ಸರ್ ನೀವ್ ಯಾರಿಗೂ.
ಇಲ್ಲ ಇಲ್ಲ ಇಲ್ಲ, ತಮಾಷೆ ಮಾಡಿ.
ಮಗನ್ ಫೋನ್ ಮಾಡಿ ಬೈದಪ್ಪ.
ಇರ್ಲಿ ಇಲ್ಲಿ, ಏನು ಹೇಳ್ಬೇಡಿ, ಬಂದು ಹೊರಗಿಡ್ಬಿಟ್ಟಾರ, ಎತ್ತು ಎತ್ಬೇಡಿ. ಸಾರಿ ಅಮ್ಮ.
ಸಾರಿ, ನಾನು ನಿಮ್ಮನ್ ಬೈದಿ.
ಅಯ್ಯೋ ಇಲ್ಲ, ಪರವಾಗಿಲ್ಲ. ಯಾರು ಸರ್?
ಇವರೇ.
ಏನಮ್ಮ ಈ ಥರನೂ ಅನ್ಯಾಯ ಮಾಡ್ತಾರ?
ಏನಮ್ಮ ಏನ್ ಮಾಡ್ತಾರೆ ಹೇಳಿ?
ಅಲ್ಲ, ಅನ್ಯಾಯ ಈ ಥರನೂ ಮಾಡಿ.
ಯಾವ ತರ ಮಾಡ್ತೀವಿ ಹೇಳಿ?
ಈಗ ಈ ಕರ್ನಾಟಕಕ್ಕೆ ದ್ರೋಹವಾದ ಕೆಲಸ ಮಾಡ್ತೀರಾ ನೀವು.
ಅಲ್ಲಲ್ಲ, ಏನು ಏನಾಯ್ತು ಫಸ್ಟ್, ಏನಾಯ್ತು ಅಂತ ಹೇಳಿ.
ಏನಾಯ್ತು? ನೀವು ಈ ಕಡೆ ಬನ್ರಿ. ಏನಾಯ್ತು ಅಲ್ಲ, ನೀವು ಈ ಕರ್ನಾಟಕಕ್ಕೆ ದ್ರೋಹ ಮಾಡ್ತಿದ್ದೀರಾ.
ಅಲ್ಲ, ಏನ್ ಸಮಸ್ಯೆ ಇವಾಗ ನಿಮ್ದು? ಹಾ, ದ್ರೋಹ ಮಾಡ್ತಾ ಇದೀವಾ?
ನಿಮಗೆ ಸೀರಿಯಲ್ ನೋಡೋಕ್ಕೆ ಬಿಡ್ತಾ ಇಲ್ಲ ಅಂತ ನೀವು ಯಾಕೆ Mata mantra ಮಾಡಿದ್ರಿ ಆರ್ ಸಿ ಬಿ ಗೆಲ್ಬಾರ್ದು ಅಂತ?
ಹಾ, ಯಾರಂತ ಯಾರು ಮಾಡಿದ್ದು?
ಈಗ ನೋಡಿ, ಇವರು ಆರ್ ಸಿ ಬಿ ಇವ್ರ ಓನರ್ ಚೇರ್ಮನು.
ಓ, ಹೌದಾ?
ಹಾ, ನೀವು ಸರ್ ಅದೇನು ಕೊಟ್ಟರು ಸರ್, ಅದು ಕೊಡಿ
ನಾವೇನ್ ಮಾಡ್ಲಿಲ್ವೇ? ಯಾರು ಯಾರು ಹೇಳಿದ್ ನಿಮ್ಗೆ?
ಅದು ರೌಂಡ್ ಇರುತ್ತಲ್ಲ,
ಯಾರು ಹೇಳಿರೋದು?
ನೋಡಿ.
ಯಾರು ಹೇಳಿರೋ? ಯಾರು ಕೊಟ್ಟಿರೋದು?
ಇದು ಮಾಟ, ನೀವೇ ಮಾ
ಏಯ್, ಹೆಂಗಾಡ್ಸುತ್ ನಿಮ್ಗೆ? ಏಯ್, ಯಾವನು ಕೊಟ್ಟಿದ್ದು?
ಬಿಡಮ್ಮ, ಇದು ಬಿಡಿ. ನೋಡಿ, ಇದು Mata mantra ಮಾಡಿ ನೀವು ಇವ್ರು ಕೊಟ್ರಂತೆ ಅಲ್ಲ.
ಯಾರು ಯಾರ ನೀನು? ಅಲ್ಲ, ಯಾವಾಗ ಕೊಟ್ಟೆ ನಾನು?
ಯಾವಾಗ ಯಾವಾಗ ಬಂದಿದ್ರಿ ನೀವು?
ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ದೆ.
ಏಯ್, ನಿಂಗೆ
ಇವತ್ತಾ?
ಹ್ಮ್
ಹೆಂಗಾಡ್ಸುತ್ ನಿಂಗೆ? ಯಾರು ಕೊಟ್ಟಿದ್ ನಿನ್ಗೆ?
ಒಂದು ಮ್ಯಾಚ್ ಗೆಲ್ತಾ ಇಲ್ಲ ಆರ್ ಸಿ ಬಿ.
ಅಲ್ಲ, ಯಾರು ನೀವ್ ಯಾರು ಅಂತ ಫಸ್ಟ್ ಹೇಳ್ರಿ.
ನೋಡಿ, ಒಂದು ಮ್ಯಾಚು ಆರ್ ಸಿ ಬಿ ಒಂದು ಮ್ಯಾಚ್ ಗೆಲ್ತಾ ಇಲ್ಲ.
ಅಲ್ಲ, ನೀವ್ ಯಾರು ಅಂತ ಫಸ್ಟ್ ಹೇಳ್ರ. ಯಾರು ಆಸ್ತಿ ಯಾರು, ನೀವ್
ಫಸ್ಟು
ಏನಾಯ್ತು
ಯಾರು?
ಒಂದು ತಿಂಗಳು ಮುಂಚೆ ಬಂದಿದ್ದೆ.
ಅಮ್ಮ? ಇಲ್ಲಿ ಒಂದು ನಿಮಿಷ, ಇಲ್ಲಿ ನೋಡಿ, ನೀವೇ ಕೊಟ್ಟಿದ್ದಂತೆ.
ಯಾರು ಕೊಟ್ಟಿರೋದು ನಿಮ್ಗೆ? ನಾವ್ ನಾವ್ ಇದೇನು ಕೊಡೋಣ ನಿಮ್ಗೆ? ನಿಮ್ಗೇನ್ ತಲೆ ಕೆಟ್ಟಿದ್ಯಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ನಿಮಿಷ.
ಅಲ್ಲ, ನಿಮ್ಗೆ ತಲೆ ಕೆಟ್ಟಿದ್ಯಾ ಫಸ್ಟು?
ನೀವು ಸೀರಿಯಲ್ ನೋಡೋಕೆ ನಿಮ್ಮ ಮನೇಲಿ ಬಿಡ್ತಾ ಇಲ್ಲ ಅಂತ ಆರ್ ಸಿ ಬಿ ಸೋಲ್ಲಿ ಅಂತ Mata mantra ಮಾಡಿದ್ದೀರಾ.
ಯಾ, ಅದಕ್ಕೆ ಕತೆ ಬೇಡ. ನೀವು ಫಸ್ಟು ಇಲ್ಲಿ ನಮಗೆ ಮಡಕೆ ವ್ಯಾಪಾರ. ನೀವ್ ಯಾರು ಫಸ್ಟು?
ಹಂಡ್ರೆಡ್ ಪರ್ಸೆಂಟ್ ಇವರೇ ಕೊಟ್ಟಿದ್ದು.
ಪ್ರೂಫ್ ತೋರ್ಸು, ಪ್ರೂಫ್ ತೋರ್ಸು, ಪ್ರೂಫ್ ತೋರ್ಸು.
ಸರ್, ನಾನು ಮಾತಾಡ್ತೀನಿ, ಓಕೆ? ನೀವು ಟೆನ್ಷನ್ ತಗೋಬೇಡಿ.
ಓಕೆ ಸರ್.
ಏ, ನೀನ್ ಯಾರು ಅಂತ ಹೇಳಿ ಫಸ್ಟು.
ನೋಡಿ ಅಮ್ಮ, ಅಮ್ಮ ಒಂದು ನಿಮಿಷ ಇರಿ ಸರ್, ಸ್ವಲ್ಪ ಮುಂದೆ.
ಅಲ್ಲ, ನೀವ್ ಯಾರು ಅಂತ ಹೇಳಿ.
ಇದು ಮಾಟ ಆರ್ ಸಿ ಬಿ ಗೆಲ್ಬಾರ್ದು ಅಂದ್ಬಿಟ್ಟು Mata mantra ಮಾಡ್ಕೊಟ್ಟವ್ರೆ ಇವರು ಆರ್ ಸಿ ಬಿ ಚೇರ್ಮನ್ರು.
ಕಾದು ಏನ್ ಸಂಬಂಧವಾ?
ನೋಡಿ, ಇದು ಹಿಡ್ಕೊಳ್ಳಿ, ನಮಗೆ ಬೇಡ ಇದು, ಇದು ತಪ್ಪಿದು ಮಾಡಬಾರ್ದು.
ಅಲ್ಲ, ಯಾ ಇವ್ರಿಗೆ ಏಯ್ ಏ ಫಸ್ಟ್ ಎತ್ತು, ಫಸ್ಟ್ ಎತ್ತು ನೀನು.
ಇಲ್ಲ ಇಲ್ಲ,
ಏನ್ ನೀನು? ನಾನು ಯಾವಾಗ ಕೊಟ್ಟೆ ನಿನ್ಗೆ?
ಏನಿದು, ನಾವು ಇಷ್ಟು ದೊಡ್ಡ ಕ ಕರ್ನಾಟಕಕ್ಕೆ ನಾವು ಇಷ್ಟು ದೊಡ್ಡ ಇವ್ರು ಇವ್ರು ನಾವು
ನಾನು ಯಾವಾಗ ಕೊಟ್ಟೆ ನಿನ್ಗೆ? ಅಲ್ಲ, ನಾನು ಯಾವಾಗ ಕೊಟ್ಟೆ ನಿನ್ಗೆ? ಅಲ್ಲ, ನಾನು ಯಾವಾಗ ಕೊಟ್ಟೆ ಹೇಳು?
ಸೀರಿಯಲು ಸೀರಿಯಲ್ ನೋಡಕ್ ಬಿಟ್ಟಿಲ್ಲ ಅಂತ ಇವ್ರ ಮನೆಯಲ್ಲಿ ಇವ್ರು ನೋಡಿದ್ರೆ ಈ ಥರ ದ್ರೋಹ ಮಾಡ್ತಾ ಇದ್ದು. ತಗೊಳ್ಳಿ, ನಮಗೆ ಬೇಡ.
ಏಯ್, ಯಾರು ಕೊಟ್ಟು ಕಳ್ಸಿರೋದು ನಿನ್ಗೆ?
ಇಲ್ಲ, Mata mantra ಮಾಡಿದಿರಾ, Mata mantra ಮಾಡಿದಿರಾ, ನಮಗೆ ಬೇಡ ಸರ್, ಇದು ಕೊಟ್ಬಿಡ್ತೀನಿ.
ಯಾರು ನೀನು ಕೊಟ್ಟು ಕಳ್ಸಿರೋದು ಯಾರು ಫಸ್ಟು? ನೀನ್ ಯಾರ ನೀನ್ ಕೊಟ್ಟು ಕಳ್ಸಿರೋದು ಫಸ್ಟು?
ಇಲ್ಲ, ಇವರೇ ಇವರೇ ಇವರೇ.
ಹೌದಾ?
ಏಯ್, ನಾನು ಯಾವಾಗ ಕೊಟ್ಟೆ ನಿನ್ಗೆ?
ಅಮ್ಮ ಇದು ಹಿಡ್ಕೊಳ್ಳಿ, ನಮಗೆ ಬೇಡಮ್ಮ.
ಏಯ್, ನಿನ್ಗೆ ಫಸ್ಟ್ ತಲೆ ಕೆಟ್ಟಿದ್ಯಾ?
ಆರ್ ಸಿ ಬಿ ಸೋಲು ಸೋಲಕ್ಕೆ ನೀವು ತಲೆ ಕೆಟ್ಟಂಗೆ ಇದ್ದಿದ್ರೆ ನಾನು ನಿಮಾನ್ಸಲ್ಲಿ ಇರ್ತಿದ್ದೆ.
ಅಲ್ಲ, ನಿನ್ ತಲೆ ಕೆಟ್ಟಿದ್ಯಾ ಫಸ್ಟ್? ಎಲ್ಲ ಮತ್ತೆ ಇದನ್ನೇನ್ ಕೆತ್ಕೊ ಬಂದಿದ್ಯಾ?
ನೀವು ಇವ್ರು ಕೊಟ್ಟಿದಂತಲ್ಲ.
ನಾನು ನಿನ್ಗೇನ್ ತಲೆ ಕೆಟ್ಟಿದ್ಯಾ?
ಒಂದು ತಿಂಗಳು ಮುಂಚೆ ಬಂದಿದ್ದೆ, ನೀವೇ ಅಲ್ವಾ ಕೊಟ್ಟಿದ್ದು?
ನಾವೇ ಆ ತರ ಕೆಲಸ ನಾವು ಮಾಡಲ್ಲ, ಹೋಗು.
ಹಾ, ನಿಮ್ ನೋಡಿ ವ್ಯವಹಾರ
ಅಲ್ಲ, ಆ ತರ ಕೆಲಸನ ನಾವು ಮಾಡಲ್ಲ, ಹೋಗು. ಏನಾದ್ರು ತಗೊಂಡು ಹೊಡ್ಬಿಡ್ತೀನಿ, ಫಸ್ಟ್ ಹೋಗು.
ವ್ಯವಹಾರವಾಗಿ ಹೇಳ್ತೀನಿ ಕ್ಲೀನಾಗೆ.
ಅಲ್ಲ, ತಗೊಂಡು ನೋಡಿ ಇದ್ರಲ್ಲಿ ಹಾಕ್ಬಿಡೋದು, ಹೋಗು ಫಸ್ಟ್.
ಒಂದ್ ನಿಮಿಷ
ಕಾರಣ ಸೆಟ್ಲ
ಸರ್, ಬನ್ನಿ ಸರ್, ನೀವು ಬನ್ನಿ ಇಲ್ಲಿ,
ಅಂತ ಅವನಿಗೆ ತಲೆ ಕೆಟ್ಟಿದ್ದು ಲೂಸ್ನ ಕೊಟ್ಲ ವಾಡ
ಇಲ್ಲಿ ಬನ್ನಿ ಒಂದ್ ನಿಮಿಷ. ಏನು ನೋಡಿ ಅಮ್ಮ, ಇವ್ರ ಮನೆಯಲ್ಲಿ ಇವ್ರಿಗೆ ಸೀರಿಯಲ್ ನೋಡಕ್ ಬಿಟ್ಟಿಲ್ಲ ಅಂತ ಆರ್ ಸಿ ಬಿ ಸೋಲ್ಲಿ ಅಂದ್ಬಿಟ್ಟು ಇದು ಕೊಟ್ಟವ್ರೆ.
ನಿನ್ ಕಾಲ್ ಮನ್ವಿಚಿಂದ ಕರ್ಕೊಂಡು వచ్చిండేದು.
ತಗೊಳ್ಳಿ, ಇದು ಬೇಡ ನಮ್ಗೆ.
ಏಯ್, ಎತ್ತು ಫಸ್ಟ್, ಫಸ್ಟ್ ಎತ್ತು, ಫಸ್ಟ್ ಎತ್ಬಿಡು, ಹಾಕ್ಬಿಡ್ತೀನಿ ನಾನು.
ಎತ್ಕೊಂಡು ಹೋಗು ಫಸ್ಟು.
ಇಲ್ಲ ಇಲ್ಲ, ನಮಗ್ ಬೇಡ ಇದು, ಇದು ಇಲ್ಲಿ ಹಾಕ್ಬಿಡ್ತೀನಿ.
ಏಯ್, ಫಸ್ಟ್ ಎತ್ತು.
ಎತ್ಕೊಂಡು ಹೋಗು,
ಯಾರು ಹೇಳಿರೋದು ನಿಮ್ಗೆ? ಯಾರು ಹೇಳ್ಕೊಟ್ಟ?
ಆರ್ ಸಿ ಬಿ ಗೆಲ್ಬೇಕು, ಆರ್ ಸಿ ಬಿ ಗೆಲ್ಬೇಕು.
ಯಾರು ಕೊಟ್ಟು ಕಳ್ಸಿರೋದು ನಿಮ್ಗೆ? ಯಾರು ಕೊಟ್ಟು ಕಳ್ಸಿರೋದು ನಿಮ್ಗೆ?
ಹೋಗ ಎತ್ಕೊಂಡು.
ಅಯ್ಯೋ ನೀವೇ ಅಂತಲ್ವಾ Mata mantra ಮಾಡಿದ್ದು?
ಯಾರ
ಪ್ರೂಫ್ ತೋರ್ಸ, ಪ್ರೂಫ್ ತೋರ್ಸ, ಪ್ರೂಫ್ ತೋರ್ಸ.
ಇಲ್ಲಿ ಇಲ್ಲಿದೆ ನೋಡಿ.
ಏಯ್ ಹೋಗು ಲೂಸ ನೀನು ಹೋಗು.
ಏ ಹೋಗು, ನಿಂಗೆ ಮೆಂಟ್ಲಿ ಹಿಡ್ದಿದ್ಯಾ?
ಆರ್ ಸಿ ಬಿ ಗೆಲ್ಬೇಕಾ ಸೋಲ್ಬೇಕಾ?
ಏಯ್ ಹೋಗ,
ಏಯ್ ಹೋಗೋ ಫಸ್ಟ್.
ಆರ್ ಸಿ ಬಿ ಗೆಲ್ಬೇಕಾ ಸೋಲ್ಬೇಕಾ?
ಏಯ್, ಹಾಕ್ಬಿಡ್ತೀನಿ ನಾನು, ಹೋಗ್ತಾ ಇರೋ.
ಅಮ್ಮ ಆರ್ ಸಿ ಬಿ ಗೆಲ್ಬೇಕಾ ಸೋಲ್ಬೇಕಾ?
ಏಯ್, ಯಾರು ಕೊಟ್ಟು ಕಳ್ಸಿರೋದು ಫಸ್ಟ್ ಹೇಳು.
ಏಯ್ ಹೋಗು, ಒದೆ ತಿನ್ಬಿಡ್ತೀಯ, ಹೋಗು.
ಅದು ಯಾರು ಕೊಟ್ಟು ಕಳ್ಸಿದ್ಯಾ?
ಹೋಗೋ ಗಾಡಿನ
ಹಾಕ್ಬಿಡ್ತೀನಿ ನಾನು, ಹೋಗ್ತಾ ಇರೋ, ಹೋಗ್ತಾ ಇರೋ ಫಸ್ಟು.
ಹೋಗ, ಎತ್ಕೊಂಡು ಹೋಗು, ಎತ್ಕೊಂಡು ಹೋಗು, ಇಲ್ಲ ಅದೇ
ಯಾರು ಕೊಟ್ಟು ಕಳ್ಸಿರೋದು ನಿಮ್ಗೆ?
ನೀವೇ ಇವ್ರು ಕೊಟ್ಟಿದ್ದಂತೆಲ್ಲ. ಆಯ್ತಾಯ್ತು ಹೊಡಿ ಆಯ್ತು.
ಯಾರು ಬರ ಪೊಲೀಸ್ ಸ್ಟೇಷನ್ಗೆ ಬಾರ, ಬರ ಸ್ಟೇಷನ್ಗೆ
ಇಲ್ಲೆಲ್ಲಿದೆ ಇಲ್ಲೆಲ್ಲಿದೆ ಸ್ಟೇಷನ್? ಇಲ್ಲೆಲ್ಲಿದೆ?
ಹೆಬ್ಬೋಡಿಗೆ ಹೋಗೋಣ ಬಾರ, ಬಾ ಹೆಬ್ಬೋಡಿಗೆ ಹೋಗೋಣ.
ಅಯ್ಯೋ ದೂರ. ಕಾರ್ ಕಾರ್ ಏನಾದ್ರೂ ಇದೆಯಾ?
ಆಟೋ ಚಾರ್ಜ್ ನಾನೇ ಕೊಡ್ತೀನಿ ಬಾರ. ಯಾರು ಕೊಟ್ಟು ಕಳ್ಸಿರೋದು ಇದು ನಿಮ್ಗೆ? ಯಾರು ಕೊಟ್ಟು ಕಳ್ಸಿರೋದು ನಿಮ್ಗೆ?
ಆಯ್ತು ಆಯ್ತು, ನಾವು ನಾವು ಕಾಮಿಡಿ ಮಾಡಿದ್ದು. ಇಲ್ಲಿ ನಮ್ಮ ಚಾನಲ್ ಇದೆ.
ಏ
ಅಮ್ಮ ಅಮ್ಮ ಅಲ್ಲಿ ನಮ್ಮ ಕಾಮಿಡಿ ಪ್ರೋಗ್ರಾಮ್ ಇದು. ದಯವಿಟ್ಟು.
ಎತ್ಕೊಂಡು ಹೋಗು ಫಸ್ಟು.
ಝಾನ್ಸಿಗೆ ರಾಣಿ ಒಣಕೆ ಓಬವ್ವ ಕೈಗೆ ಸಿಕ್ಕಿದ ಒನಕೆ ಹಿಡಿದರು.
ಬೇಡ, ಎತ್ಕೊಂಡು ಹೋಗು.
ತಮಾಷೆ ನಮ್ಮ ದೇವ್ರ.
ಹೋಗು,
ಇದು ಇದು ಸುಮ್ಮನೆ ನಾವೇ ಕ್ರಿಯೇಟ್ ಮಾಡಿದ್ದು, ಏನಿಲ್ಲ.
ಹಂಗೆ ಹೇಳ್ಬೇಕು ತಾನೇ ಫಸ್ಟೇ.
ಅದು ಹೇಳಿದ್ರೆ ನೀವ್ ಹೆಂಗ್ ಬೈತೀರಾ ನೋಡಿ, ಹೆಂಗ್ ಇಟ್ಕೊಂಡಿದ್ದೀರಾ. ಕೈಗೆ ಸಿಕ್ಕಿದ ಒನಕೆ ಹಿಡಿದರು.
ಹೋಗಿ ಫಸ್ಟ್ ಎತ್ಕೊಂಡು ಹೋಗು.
ತಮಾಷೆ ಮಾಡಿ.
ನನ್ಗೆ ಇವೆಲ್ಲ ಮಾಡಿದ್ರೆ ಸರೋಗಲ್ಲ, ನನ್ ಕೋಪ ಜಾಸ್ತಿ.
ಹ್ಮ್ ಏಯ್ ಜೋಬಳಕೆ ಇದು.
ಸರಿ ಸರ್, ಲೂಸ ನೀವು, ಅಯ್ಯ ಲೂಸಾ, ಹೋಗು ಫಸ್ಟ್ ಹೋಗ್ರಿ. ಇಂಥ ಕೆಲಸಗಳೆಲ್ಲ ಮಾಡಿದ್ರೆ ನನ್ಗೆ ರೇಗ್ ಹೋಗ್ಬಿಡ್ತಾರೆ.
ಅಮ್ಮ ಹತ್ರ ಅಮ್ಮ ಹತ್ರ ಮಾತಾಡ್ತೀನಿ ನಾನು. ಅಮ್ಮ ಎಷ್ಟಮ್ಮ ಮಡಿಕೆ ಎಷ್ಟಮ್ಮ ಒಂದು? ನಾವ್ ಇವಾಗ ನಿಮ್ಮ ಹತ್ರ ಒಂದು ಮಡಿಕೆ ತಗೋತೀರಿ.
ಎತ್ಕೊ ಬಂದ್ಬಿಡ್ರಿ ಈ ಕಡೆ.
ಅದಕ್ಕೆ ಬಾರಯ್ಯ. ಏ ಈ ಕಡೆ ಬಂದ್ಬಿಡಯ್ಯ, ಅದು ಅದು ಎತ್ಕೊಂಡು ಈ ಕಡೆ ಬಂದ್ಬಿಡಯ್ಯ.
ಫಸ್ಟ್ ಅಲ್ಲಿ ಬಿಸಾಕ್ಬಿಟ್ಟು ಬನ್ರಿ.
ಅದು ನಾವೇ ತಕೊಂಡಿರೋ ನಿಂಗೆ ಇಲ್ಲಿ
ನಾವು ಸುಮ್ಮನೆ ಬಿಡಲ್ಲ.
ಏಮಿಲ್ಲ. ಇದು ಒಂದು ಹಾಯ್ ಮಾಡಿ ಅಮ್ಮ. ಹಾಯ್.
ನಾನೇನಿಲ್ಲ, ಇಲ್ಲೇ ಐತೆ.
ಏ ಅಮ್ಮ ಹೊಡಿತಾರೆ ಇವಾಗ.
ಗೊತ್ತಿರೋರು ಏನಾರ ಫೋನ್ ಮಾಡಿದ್ರೆ ಹಂಗೆ ಬಂದ್ಬಿಡ್ತಾರೆ, ತಿಳ್ಕೊಳ್ರಿ.
ನಮಗ್ ಬೇ ನಮಗ್ ಬೇಡ.
ಹಂಗೆ ನೋಡಕ್ ಸಿಂಪಲ್ ಆಗಿದ್ದೀವಿ ಅನ್ಕೋಬೇಡ್ರಿ, ಫೋನ್ ಮಾಡಿದ್ರೆ ಹಂಗೆ ಬಂದ್ಬಿಡ್ತಾರೆ.
ಇಲ್ಲ, ಈಗ ನಿಮ್ಮ ಹತ್ರ ಏನಾದ್ರು ಒಂದು ಖರೀದಿ ಮಾಡ್ಬೇಕು ನಾವು.
ಹ್ಞೂ ಮಾಡ್ರಿ, ದುಡ್ಡು ಕೊಡ್ರಿ.
ಏನ್ ಹೇಳಿ?
ಬೇಡ, ನೀನ್ ಮಾಡೋದು ಬೇಡ, ನೀನು ಹೋಗು.
ಆಯ್ತು, ದುಡ್ಡು ಕೊಡ್ತೀನಿ, ಗೂಗಲ್ ಪೇ ತಾನೆ. ಅಮ್ಮ ನೋಡಿ, ಕಾಸು ಕಳ್ಸಿದ್ದೀನಿ. ಇದು ಇಲ್ಲಿ ನೋಡಿ, ಇದು ನಮ್ಮ ಕಡೆನ ನಿಮ್ಗೇನೆ ತಗೊಳ್ಳಿ. R C B ಗೆಲ್ಲೇಬೇಕು.
ಅಂದ್ರೆ ಯಾವತ್ತಿಂದ ನೀವು ಏ ಹೇಳೋದ್ ಕೇಳಿಸ್ಕೊ,
ಯಾವ ಯಾವನ ಗೆಲ್ಲ ಯಾವನ ಸೊಲ್ಲೆ, ನಮ್ಮ ಹತ್ರ ಏನ್ ಮಾತಾಡ್ತೀಯ?
ಇಲ್ಲಿ ಅವ್ರು ಹಾಕೊಟ್ರು.
ನೀನ್ ಯಾವ ಚೇರ್ಮನ್ ಆದ್ರೂ ಪರವಾಗಿಲ್ಲ.
ಚೇರ್ಮನ್ ಇಳ್ಕೊಳ್ಳಿ ಸರ್ ನೀವು.
ನಾನು ಬೂಟಲ್ಲಿ ಓದಿತೀನಿ ಆಮೇಲೆ.
ಓಯ್ ಇದು ಯಾವ
ಚಪ್ಪಲಿ ಹಾಕಿರೋದು.
ಹಾ, ಅಲ್ಲ, ಬೂಟಲ್ಲಿ ಹೊಡಿತೀನಿ.
ಸರ್ ಸರ್ ಮೊನ್ನೆ ಮೊನ್ನೆ ಡೈಲಾಗು ಬೂಟಲ್ಲಿ ಹೊಡಿತೀನಿ. ಏಯ್ ಹಾ.
ಹಾ.